ಹಲೋ ಫ್ರೆಂಡ್ಸ್, ನಮಸ್ಕಾರ. ನೋಡಿ, ಈ ರೀತಿಯ ಫ್ಲವರ್ಗಳು ಮತ್ತು ಒಂದು ಹೇರ್ ಬ್ಯಾಂಡನ್ನ ಉಪಯೋಗಿಸ್ಕೊಂಡು ಎಷ್ಟು ಅಲಂಕಾರ ಮಾಡಿಕೊಂಡು ಮಕ್ಕಳ ಕೇಶಾಲಂಕಾರ ಮಾಡ್ಬೋದು ಅನ್ನೋದನ್ನು ಇವತ್ತಿನ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ಇದೇ ಮೊದಲನೇ ಬಾರಿ ನನ್ನ ಚಾನಲ್ನ ವಿಡಿಯೋನ ನೋಡ್ತಿರೋದು ಅಂತ ಆದರೆ ನನ್ನ ಚಾನಲ್ AVK hobby ಐಡಿಯಾಸ್ಗೆ ಸಬ್ಸ್ಕ್ರೈಬ್ ಆಗೋದಕ್ಕೆ ಮರಿಬೇಡಿ. ಹಾಗೂ ಪಕ್ಕದಲ್ಲೇ ಇರೋ ಬೆಲ್ ಬಟನ್ನ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಚೂಸ್ ಮಾಡಿದರೆ ನನ್ನ ಪ್ರತಿ ವಿಡಿಯೋದ ನೋಟಿಫಿಕೇಷನ್ ನಿಮ್ಮನ್ನು ತಲುಪತ್ತೆ. ಆಗ ಎಲ್ಲರಿಗಿಂತ ಮುಂಚಿತವಾಗಿ ವಿಡಿಯೋ ನೋಡೋದಕ್ಕೆ ಸಹಾಯ ಆಗುತ್ತೆ. ಬನ್ನಿ ಫ್ರೆಂಡ್ಸ್, ಹೇಗೆ ಹೇರ್ ಬ್ಯಾಂಡನ್ನ ಡೆಕೋರೇಟಿವ್ ಆಗಿ ಮಾಡ್ಕೋಬೋದು ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನಿಲ್ಲಿ ಪ್ಲೈನ್ ಬ್ಲ್ಯಾಕ್ ಕಲರ್ ಸ್ವಲ್ಪ ಸಣ್ಣ ಹೇರ್ ಬ್ಯಾಂಡನ್ನ ತೊಗೊಂಡಿದ್ದೀನಿ. ನೀವು ಮನೆಯಲ್ಲಿ ಮಕ್ಕಳದ್ದು ಯಾವ್ದಾದ್ರು ಇದ್ದರೆ ಅದನ್ನು ಸಹ ಉಪಯೋಗಿಸ್ಕೋಬೋದು. ಮತ್ತು ವೈಟ್ ಕಲರ್ ಬಟ್ಟೆಯಲ್ಲಿ ನೋಡಿ, ಎರಡೆರಡು ಇಂಚಿಗೆ ಸ್ಕ್ವೇರ್ ಶೇಪಲ್ಲಿ ಕಟ್ ಮಾಡಿಕೊಂಡು ನಂತರ ಅದನ್ನು ಫೋಲ್ಡ್ ಮಾಡಿಬಿಟ್ಟು ಹೀಗೆ ಫೋಲ್ಡ್ ಮಾಡಿ ನಂತರ ಹೀಗೊಂದು ಹಾಫ್ ಸರ್ಕಲ್ ಹಾಕಿಬಿಟ್ಟು ಕರೆಕ್ಟಾಗಿ ನಮಗೆ ಫ್ಲವರ್ ಡಿಸೈನ್ ಬರೋ ರೀತಿ ಕಟ್ ಮಾಡ್ಕೋಬೇಕು. ಲೈನ್ ಹಾಕಿರ್ತೀವಲ್ಲ ಅದ್ರ ಮೇಲ್ಗಡೆನೆ. ನಂತರ ಹೀಗೆ ಓಪನ್ ಮಾಡಿಕೊಂಡು ನಾನಿಲ್ಲಿ ಸ್ವಲ್ಪ ಲೈಟಾಗಿ ಯೆಲ್ಲೋ ಕಲರ್ ಶೇಡಿಂಗ್ನ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ಲವರ್ಗೂ ಇದೇ ರೀತಿ ಮಾಡ್ಕೊಂಡಿದ್ದೀನಿ. ನಂತರ ಈ ಫ್ಲವರ್ಸ್ ಏನಿರತ್ತೆ ಇದನ್ನು ಹೀಗೆ ಫೋಲ್ಡ್ ಮಾಡಿಬಿಟ್ಟು ಸ್ವಲ್ಪ ಮಧ್ಯದಲ್ಲಿ ಹೀಗೆ ಗ್ಲೂನ ಹಾಕಿ ಹೀಗೆ ಫೋಲ್ಡ್ ಮಾಡ್ಕೋತಾ ಇದ್ದೀನಿ. ನೋಡಿ, ಈ ರೀತಿಯಲ್ಲೇ ನಾನು ಇಷ್ಟು ಫ್ಲವರ್ಸ್ನೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನೋಡಿ, ಫ್ಲವರ್ಸ್ ಎಲ್ಲ ರೆಡಿಯಾಗಿದೆ. ನಂತರ ಇಲ್ಲಿಂದ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ ನಾನು. ಇಲ್ಲಿ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಈ ರೀತಿ ಸ್ಟಿಕ್ ಮಾಡ್ಕೋಬೇಕು. ನಂತರ ಸ್ವಲ್ಪ ಹೀಗೆ ಓಪನ್ ಮಾಡ್ಕೋಬೇಕು. ಮತ್ತು ಅದ್ರ ಪಕ್ಕದಲ್ಲೇ ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಹೀಗೆ ಸ್ಟಿಕ್ ಮಾಡ್ಕೋಬೇಕು. ಇದೇ ರೀತಿ ನೋಡಿ, ನಾನು ಸ್ವಲ್ಪ ಗ್ಲೂನ ಹಾಕಿಬಿಟ್ಟು ಫ್ಲವರ್ಸ್ನೆಲ್ಲ ಹೀಗೆ ಸ್ಟಿಕ್ ಮಾಡ್ಕೋತಾ ಹೋಗ್ತಾ ಇದ್ದೀನಿ.
ಅಂದರೆ ಮಕ್ಕಳಿಗೆ ನಾವು ಯಾವ ಕಲರಲ್ಲಿ ಡೆಕೋರೇಟಿವ್ ಮಾಡಿಕೊಟ್ರು ಅವರು ತುಂಬಾ ಇಷ್ಟಪಡ್ತಾರೆ ಹೊರಗಡೆ ತಂದಿರೋದಕ್ಕಿಂತ. ನೋಡಿ, ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಗಮನ ಹಾಕ್ಕೊಂಡು, ಅಂದರೆ ಎಲ್ಲಿಂದ ಸ್ಟಾರ್ಟ್ ಮಾಡಿರ್ತೀವೋ ಅಲ್ಲಿವರೆಗೂ, ಅಂದರೆ ಈ ಕಡೆನೂ ಅಷ್ಟೇ ಗ್ಯಾಪಲ್ಲಿ ನಾವು ಸ್ಟಿಕ್ ಮಾಡ್ಕೋಬೇಕು. ತುಂಬ ಗ್ಲೂ ಹಾಕೋ ಅಗತ್ಯ ಇಲ್ಲ, ಒಂದೊಂದು ಚೂರು ಚೂರು ಹಾಕಿದರೆ ಸಾಕಾಗತ್ತೆ. ನಂತರ ಹೀಗೆ ಓಪನ್ ಮಾಡ್ಕೊ. ಇದೇ ರೀತಿಯಲ್ಲಿ ನಾನು ಸ್ಟಿಕ್ ಮಾಡ್ಕೋತಾ ಇದ್ದೀನಿ. ಈಗ ನೋಡಿ, ಹೇರ್ ಬ್ಯಾಂಡ್ ಎಷ್ಟು ಸುಂದರವಾಗಿ ರೆಡಿಯಾಗಿದೆ ಅಂತ. ನಾವು ಗ್ಲೂಗನ್ನು ಯೂಸ್ ಮಾಡಿರೋದ್ರಿಂದ ಇದನ್ನು ನಾವು ಯಾವಾಗ ಬೇಕಾದರೂ ರಿಮೂವ್ ಮಾಡ್ಕೋಬೋದು. ಈ ಫ್ಲವರ್ಸ್ ಸಹಿತ ಹಾಳಾಗೋದಿಲ್ಲ, ಮತ್ತು ಹೇರ್ ಬ್ಯಾಂಡ್ ಸಹಿತ ಕಿತ್ಕೊಂಬರೋದು ಅಥವಾ ಮುರಿದು ಹೋಗೋದು ಆ ರೀತಿ ಏನೂ ಆಗೋದಿಲ್ಲ, ಹಾಗೆ ಇರುತ್ತೆ. ನಮಗೆ ಬೇಕಾದಾಗ ರಿಮೂವ್ ಮಾಡಿಕೊಂಡು ಮತ್ತೊಂದು ಡಿಸೈನ್ನ ನಮಗೆ ಇಷ್ಟದಂತೆ ಸಹ ರೆಡಿ ಮಾಡ್ಕೋಬೋದು. ನೋಡಿ, ಎಷ್ಟು ಚೆಂದ ಕಾಣಿಸ್ತಾ ಇದೆ ಅಂತ. ಮಾಡೋದು ಸಹ ತುಂಬಾ ಸಿಂಪಲ್ಲು, ಬಹಳ ಬೇಗನೆ ಆಗುವಂಥದ್ದು. ಫ್ಲವರ್ ಮಾಡ್ಕೊಳ್ಳೋದಕ್ಕೆ ಒಂದು 5-6 ನಿಮಿಷ ಸಾಕಾಗತ್ತೆ, ಪಟ್ಟಂತ ರೆಡಿಯಾಗಿಬಿಡತ್ತೆ. ಮ್ಯಾಚಿಂಗ್ ರೀತಿಯಲ್ಲೂ ಸಹ ಮಾಡ್ಕೋಬೋದು. ನಾನಿಲ್ಲಿ ವೈಟ್ ಮಾಡಿದ್ದೀನಲ್ವ, ನೀವು ಬೇರೆ ಕಲರ್ ಬಟ್ಟೆಯನ್ನು ಸಹ ಉಪಯೋಗಿಸ್ಕೊಂಡು ಈ ರೀತಿಯಲ್ಲಿ ಮಾಡ್ಕೋಬೋದು. ಹೊಸ ಹೊಸ ಹೇರ್ ಬ್ಯಾಂಡನ್ನ ತಂದು ಮಕ್ಕಳಿಗೆ ಅಲಂಕರಿಸೋದಕ್ಕಿಂತ ಈ ರೀತಿಯಲ್ಲಿ ಒಂದು 4 ಹೇರ್ ಬ್ಯಾಂಡನ್ನ ಇಟ್ಕೊಂಡ್ಬಿಟ್ರೆ ಡಿಫ್ರೆಂಟ್ ಡಿಫ್ರೆಂಟ್ ಡಿಸೈನ್ನ ನಾವು ಮಾಡ್ಕೋಬೋದು. ಇವತ್ತಿನ ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸಿದ್ದೀನಿ. ಈ ವಿಡಿಯೋನ ನೋಡಿ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ. ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಒಂದು ಹೊಸ ವಿಡಿಯೋದೊಂದಿಗೆ ಭೇಟಿಯಾಗೋಣ friends. Until then, take care, bye. Thank you for watching friends.